ಇಂದು ಕಾರ್ತೀಕ ಮಾಸದ ನಾಲ್ಕನೇ ಮತ್ತು ಕಡೆಯ ಸೋಮವಾರ. ಈ ಹಿನ್ನೆಲೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶ್ರೀ ಮರಳು ಸಿದ್ದೇಶ್ವರ ದೇವಾಲಯ ಟ್ರಸ್ಟ್ ವತಿಯಿಂದ ಪ್ರತಿ ವರ್ಷದಂತೆ ಈ ದಿನವೂ ಸಹ ಶ್ರೀ ಗಂಗಾಧರೇಶ್ವರ ಹಾಗೂ ಸಿದ್ದೇಶ್ವರ ಸ್ವಾಮಿಗೆ ಸಾವಿರದ ಎಂಟು ಲೀಟರ್ ಹಾಲಿನ ಅಭಿಷೇಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ತೀಕ ಮಾಸವು ಶಿವನಿಗೆ ಅತ್ಯಂತ ಪ್ರಿಯವಾದ ದಿನಗಳು. ಕಾರ್ತೀಕ ಪೌರ್ಣಮಿಯಂದು ಶಿವನು ಅಸುರನಾದ ತ್ರಿಪುರಾಸುರನನ್ನು ಸಂಹರಿಸುತ್ತಾನೆ. ಈ ಕಾರಣದಿಂದಾಗಿಯೇ ಕಾರ್ತೀಕ ಮಾಸದಲ್ಲಿ ಕಾರ್ತೀಕ ದೀಪಾವಳಿಯನ್ನ ಆಚರಿಸಲಾಗುತ್ತದೆ. ಕಾರ್ತೀಕ ಸೋಮವಾರದಂದು ಶಿವನಿಗೆ ಕ್ಷೀರಾಭಿಷೇಕ ಮಾಡುವುದರಿಂದ ಪಾಪಕರ್ಮಗಳು ಕಳೆದು ಶಿವನು ಭಕ್ತರಿಗೆ ವಿಶೇಷವಾದ ವರವನ್ನು ನೀಡುತ್ತಾನೆ. ಈ ಕಾರಣದಿಂದಾಗಿಯೇ ಈ ದೇವಾಲಯದಲ್ಲಿ ಪ್ರತಿ ವರ್ಷ ಕ್ಷೀರಾಭಿಷೇಕ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗುತ್ತದೆ. ಭಕ್ತಜನಸಾಗರ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿ ಶಿವನ ಕೃಪೆಗೆ ಪಾತ್ರರಾಗುತ್ತಾರೆ.
ನಂದಿಯು ಶಿವನ ವಾಹನ. ಶಿವನನ್ನು ಹೊತ್ತಿರುವ ನಂದಿಯು ಭಕ್ತಜನರಿಗೆ ಸಕಲ ಸಿದ್ಧಿಗಳನ್ನು ಸಿದ್ಧಿಸುತ್ತಾನೆ. ಆದುದರಿಂದಲೇ ನಂದಿಯನ್ನ ಸಿದ್ದೇಶ್ವರ ಎಂದು ಕರೆಯಲಾಗುತ್ತದೆ. ಈ ಕಾರಣದಿಂದಾಗಿಯೇ ಶಿವನ ಜೊತೆಗೆ ಕಾರ್ತೀಕ ಸೋಮವಾರದಂದು ನಂದೀಶ್ವರನನ್ನೂ ಸಹ ಪೂಜಿಸುತ್ತಾರೆ. ಈ ದಿನದಂದು ದಾನಿಗಳು ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಮಾಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾಗುತ್ತಾರೆ.